ಹಾಸನದ ಅಧಿದೇವತೆ ಹಾಸನಾಂಬೋತ್ಸವ ದರ್ಶನೋತ್ಸವ ಬಹಳ ಸುಸೂತ್ರವಾಗಿ ನಡೀತಾ ಇದೆ. ಈ ನಡುವೆ ಹಾಸನದ ಶಾಸಕರಾಗಿರ್ತಕ್ಕಂಥ ಸ್ವರೂಪ್ ಪ್ರಕಾಶ್ ಅವರು ಕೂಡ ಇವತ್ತು ದರ್ಶನವನ್ನು ಪಡೆದಿದ್ದಾರೆ. ಅವ್ರನ್ನೂ ಕೂಡ ಮಾತಾಡ್ಸ್ತಾ ಹೋಗೋಣ. ಸರ್ ನಮಸ್ತೆ, ಇವತ್ತು ದರ್ಶನ ಪಡೆದಿದ್ದೀರಿ ಕುಟುಂಬ ಸಮೇತ ಎರಡನೇ ಬಾರಿ, ಹೆಂಗಿದೆ ಸರ್ ವ್ಯವಸ್ಥೆ ಎಲ್ಲ, ಏನು ಅನ್ಸುತ್ತೆ?
ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಈ ವರ್ಷ ಅದು ವಿಶೇಷವಾಗಿ ಕೃಷ್ಣ ಬೈರೇಗೌಡರೊಂದ ಅಧ್ಯಕ್ಷತೆಯಲ್ಲಿ ಒಂದು ಏನು ಅವರೊಂದು ಸಚಿವರ ಉಸ್ತುವಾರಿ ಸಚಿವರಾಗಿ ಪ್ರೋಟೋಕಾಲ್ ಇರ್ಬೋದು ಮತ್ತು ಏನು VVIPಗಳಿಗೆ ಏನು ಗೋಲ್ಡ್ ಕಾರ್ಡ್ ಅಂತ ಒಂದು ವ್ಯವಸ್ಥೆ ಮಾಡಿದರೆ ಭಾಳ ಸುಸೂತ್ರವಾಗಿ ಮಾಡಿದ್ದಾರೆ. ಗೋಲ್ಡ್ ಕಾರ್ಡ್ ವ್ಯವಸ್ಥೆ ಬೆಳಗ್ಗೆ 8ರಿಂದ 10 ಗಂಟೆ. ಪ್ರೋಟೋಕಾಲ್ ಯಾರು VVIP ಇರ್ಬೋದು, ಜಡ್ಜ್ ಇರ್ಬೋದು, ಅಥವಾ ಸಚಿವರು, ಅಥವಾ ಯಾರೋ ಒಂದು MP ಇರ್ಬೋದು, MLAಗಳಿಗೆ, ex-MLAಗಳಿಗೆ ಎಲ್ಲರಿಗೂ ಕೂಡ 10ರಿಂದ 12 ಗಂಟೆ ಏನೋ ಒಂದು ನಿಗದಿ ಸಮಯನ ನಿಗದಿಪಡಿಸಿದ್ದಾರೆ. ಭಾಳ ಸುಸೂತ್ರವಾಗಿ ನಡೀತಿದೆ. 300 ರೂಪಾಯಿ ಮತ್ತು 1000 ರೂಪಾಯಿದು ಕ್ಯೂನು ಕೂಡ ಮಾಡಿದ್ದಾರೆ. ಅದು ಕೂಡ ಎಲ್ಲೂ ಅವ್ಯವಸ್ಥೆ ಆಗಿಲ್ಲ, ಎಲ್ಲ ಕೂಡ ಭಾಳ. ಆಮೇಲೆ ಧರ್ಮದರ್ಶನ, ವಿಶೇಷವಾಗಿ ಧರ್ಮದರ್ಶನ ಎಲ್ಲ ಭಕ್ತಾದಿಗಳು ಏನೋ ಬಂದು ಒಂದು ಅವರ ಒಂದು ಇದರಲ್ಲಿ ಅದು ಕೂಡ ಭಾಳ ಇದಾಗಿ ನಡೀತಿದೆ. ಒಂದು 1 ಗಂಟೆ 2 ಗಂಟೆ ಕಾಲದಲ್ಲಿ ಅದು ಕೂಡ ಧರ್ಮದರ್ಶನ ಮಾಡ್ತಾರೆ. ಈ ವರ್ಷ ಭಾಳ ಅಚ್ಚುಕಟ್ಟಾಗಿ ಮಾಡಿದಂಥ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ ಸರ್.
ಇವತ್ತು ನೀವು ಕೂಡ ಪ್ರೋಟೋಕಾಲಲ್ಲೇ ಬಂದಿದ್ದು ಮೇಡಮ್ ಸರ್.
ಖಂಡಿತ ಹೌದು, ಪ್ರೋಟೋಕಾಲಲ್ಲಿ ಬಂದು ನಾವು ನಮ್ಮ ಕುಟುಂಬ ಸಮೇತ ಪ್ರತಿ ವರ್ಷ ಹೇಗೆ ಬರ್ತೀವಿ, ಯಾರಿಗೂ ಕೂಡ ನಾವು ತೊಂದರೆ ಮಾಡಬಾರ್ದು ಅಂತ ನಮ್ಮ ಕುಟುಂಬ ಸಮೇತ ಒಂದು ಏನು ಯಾರಿಗೂ ತೊಂದರೆ ಆಗದಿರಂಗೆ ದರ್ಶನ ಮಾಡ್ಕೊಂಡು ಹೋಗ್ತಾಯಿದ್ದೀವಿ ಸರ್.
ಈಗ ನೀವು ಸ್ಥಳೀಯ ಶಾಸಕರಿದ್ದೀರಿ ಸರ್, ಸಾಕಷ್ಟು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಲಾಗಿದೆ. ಸಂಗೀತ ಕಾರ್ಯಕ್ರಮ ಆಗಿರ್ಬೋದು, ಡಾಗ್ ಶೋ, ಹೆಲಿಪ್ಯಾಡ್, ಇಲ್ಲೆಲ್ಲೂ ಕೂಡ ಶಾಸಕರು ಕಾಣಿಸ್ಕೊಳ್ತಾ ಇಲ್ವಲ್ಲ, ಯಾಕೆ?
ಇಲ್ಲ ಸರ್, ಯಾವುದು ನಾನು ಪ್ರತಿ ವರ್ಷವೂ ಕೂಡ ನನ್ನ ಏನು ಅಚ್ಚುಕಟ್ಟಲ್ಲಿ ನಾನು ಯಾವ ರೀತಿ ಬರಬೇಕು ಆ ಥರ ಬರ್ತೀನಿ. ಪ್ರತಿನಿತ್ಯ ಬಂದು ನಾನು ಇಲ್ಲಿ ನಿಂತ್ಕೊಂಡು ದರ್ಶನ ಇದು ಮಾಡೋದಕ್ಕೆ ನಾನು ಯಾವುದು ಕೂಡ ಮಾಡಲ್ಲ, ಯಾಕೆಂದರೆ ತೊಂದರೆ ಕೊಡಬಾರ್ದು ಅಂತ. ಅದ್ರ ಬಿಟ್ಟು ಬೇರೆ ಎಲ್ಲ ಕಾರ್ಯಕ್ರಮ ಕೂಡ ನಾನು ಏನೇನು ನಡೀತಾ ಇದೆ, ಧರ್ಮದ ದರ್ಶನ ಯಾವ ರೀತಿ ನಡೀತಾ ಇದೆ, ಪ್ರೋಟೋಕಾಲ್ ಯಾವ ರೀತಿ ನಡೀತಾ ಇದೆ, ಪ್ರತಿಯೊಂದು ವಿಚಾರಗಳನ್ನ ತಿಳ್ಕೊತಾ ಇರ್ತೀನಿ. ಯಾಕೆಂದರೆ ದೇವಸ್ಥಾನ ಪ್ರತಿಯೊಬ್ಬರಿಗೂ ಸೇರಿದಂಥದ್ದು. ನಾನು ವೈಯಕ್ತಿಕವಾಗಿ ನನ್ನ ಅಧ್ಯಕ್ಷತೆ ಅಂತ ಅಂದ್ಬಿಟ್ಟು ಈ ಬೆಳಗ್ಗೆಯಿಂದ ಸಂಜೆ ತನಕ ಇರೋದನ್ನ ನಾನು ಯಾವತ್ತೂ ಕೂಡ ಮಾಡಿಲ್ಲ. ಅದು ಕೂಡ ಚಿಕ್ಕ ಪುಟ್ಟ ವ್ಯವಸ್ಥೆಗಳಲ್ಲಿ ಏನೋ ಒಂದು ವ್ಯತ್ಯಾಸ ಆಗಿರ್ಬೇಕು. ಯಾಕೆಂದರೆ ಸೈನ್ಸ್ ಕಾಲೇಜ್ ಗ್ರೌಂಡಲ್ಲಿ ನನಗೂ ವೈಯಕ್ತಿಕವಾಗಿ ಇಷ್ಟ ಇರಲಿಲ್ಲ ಒಂದು ಆಹಾರ ಮೇಳ ಮಾಡಿದ್ದು. ಯಾಕೆಂದರೆ ಅದೊಂದು ಇರೋದು ನಮ್ಮ ಕಾಲೇಜಿನ ಗ್ರೌಂಡ್ ಇರೋದು, ಫೀಲ್ಡ್ ಇರೋದು ಕೆಲವೇ ಮೈದಾನಗಳಿರೋದು. ಹಾಗಾಗಿ ಅದೆಲ್ಲ ಒಂದು ಕಡೆ ಚಿಕ್ಕ ಪುಟ್ಟ ವ್ಯವಸ್ಥೆಗಳು ಅವ್ಯವಸ್ಥೆಗಳು ಆಗ್ತಿರ್ತವೆ. ಆದರೂ ಕೂಡ ನಮ್ಮ ಹಾಸನ ಜಿಲ್ಲೆ ಒಂದು ಇದು ಏನೋ ಒಂದು ಕಡೆ ಎಲ್ಲೂ ಅಗೌರವ ಆಗಬಾರ್ದು ಅಂತ ನಾನು ಕೂಡ ಎಲ್ಲ ನೋಡ್ಕೊಂಡು ನಡ್ಕೊಂಡು ಹೋಗ್ತಾಯಿದ್ದೆ ಸರ್. ತಾವು ಹೇಳ್ದಂಗೆ ಪ್ರತಿನಿತ್ಯ ಏನೇನು ವ್ಯವಸ್ಥೆಗಳಾಗ್ತಿರುತ್ತೆ ತಿಳ್ಕೊತಾ ಇರ್ತೀನಿ. ಆದರೆ ಯಾರಿಗೂ ತಾವು ನಾನು ಹೇಳ್ದಂಗೆ ಯಾರಿಗೂ ಅನ್ಯ ಇದಾಗಬಾರ್ದು, ಅವ್ಯವಸ್ಥೆ ನಮ್ಮ ಕಡೆಯಿಂದ ಯಾರು ಕೂಡ ಅನಾನುಕೂಲ ಆಗಬಾರ್ದು ಅಂತ ಬರಲ್ಲ ಅಷ್ಟೇ ಸರ್.
ಅಲ್ಲ, ಯಾವುದೇ ಕಾರ್ಯಕ್ರಮ ಉದ್ಘಾಟನೆಗಳಲ್ಲಿ ನೀವು ಅಧ್ಯಕ್ಷತೆಯನ್ನು ವಹಿಸಿದ್ದವರು ಸ್ಥಳೀಯ ಶಾಸಕರಾಗೂ ಕೂಡ ಯಾವುದೇ ಉದ್ಘಾಟನೆ ಕಾರ್ಯಕ್ರಮಗಳು ಕಾಣಿಸ್ಕೊಳ್ತಿಲ್ಲ. ಈ ಕಳೆದ ಬಾರಿ ಕೂಡ ಒಂದಿಷ್ಟು ಅಸಮಾಧಾನ ವ್ಯಕ್ತಪಡಿಸಿದ್ರು ಜಿಲ್ಲಾಡಳಿತದ ವಿರುದ್ಧ, ಜಿಲ್ಲಾಧಿಕಾರಿಗಳ ವಿರುದ್ಧ. ಈ ಬಾರಿನೂ ಏನಾದ್ರು ಆ ಥರದೊಂದು ಅಸಮಾಧಾನ ಇದೆಯಾ ಸ್ವರೂಪ್ ಅವ್ರಿಗೆ?
ಇಲ್ಲ ಸರ್, ಕಳೆದ ವರ್ಷ ಏನು ಜಿಲ್ಲಾಧಿಕಾರಿಗಳು ನನ್ನ ಒಂದು ಗಮನಕ್ಕೆ ತರದಲ್ಲೇ ಒಂದು ಹೋಮ ಮಾಡಿರೋಂಥದ್ದು ಸ್ವಲ್ಪ ನನ್ನ ಆತ್ಮಗೌರವಕ್ಕೆ ಧಕ್ಕೆ ಆಗಿತ್ತು. ಅದು ನಾನು ಹೊರಪಡಿಸಿದ್ದೆ. ಬಟ್ ಈ ಇದರಲ್ಲಿ ಯಾವುದು ಕೂಡ ನನಗೆ ಆ ಥರದ್ದೇನು ಆಗಿಲ್ಲ. ಯಾಕೆಂದರೆ ಅಧ್ಯಕ್ಷತೆ ವಹಿಸ್ಕೊಂಡು ನಾನು ದೇವಸ್ಥಾನ ಅವತ್ತೇನು ಮೊದಲನೇ ದಿನ ಬಾಗಿಲು ತೆರೆದಿದ್ದ ದಿನ ನಾನು ಕೂಡ ಕುಟುಂಬ ಸಮೇತ ಬಂದಿದ್ದೆ.
ಅದು ಬಿಟ್ಟು ಮೊನ್ನೆ ಒಂದು ಏನು ಇದ್ರಲ್ಲಿ ಕಾರ್ಯಕ್ರಮ ಮಾಡಿದರು, ಹಳೆ ಬಸ್ ಸ್ಟ್ಯಾಂಡ್ ಎದುರುಗಡೆ ಒಂದು ಇದು ಮಾಡಿದರು. ಅವತ್ತು ನಾನು ಬೇರೆ ಒಂದು ಕಾರ್ಯಕ್ರಮ ಇತ್ತು, ಗಣಪತಿ ಪೆಂಡಾಲಲ್ಲಿ ಮೀಟಿಂಗ್ ಇರೋದ್ರಿಂದ ಬರೋಕ್ಕಾಗಿಲ್ಲ. ಅದು ಬಿಟ್ಟು ಯಾವುದು ನನಗೇನು ತೊಂದರೆ ಇಲ್ಲ ಸರ್.
ಅದೇ ಯಾಕೆ ಹೇಳಿದೆ ಅಂದರೆ ಸರ್, ಹಾಸನ ಜನ ಒಂದಿಷ್ಟು ಜನ ಕೇಳ್ತಾ ಇದ್ರು, ಯಾಕೆ ಸ್ಥಳೀಯ ಶಾಸಕರುಗಳು ಯಾವುದ್ರಲ್ಲೂ ಕೂಡ ಪಾಲ್ಗೊಳ್ತಾ ಇಲ್ಲ, ಎಲ್ಲೋ ಏನಾದ್ರು ಮತ್ತೆ ಈ ಬಾರಿಯೂ ಅಸಮಾಧಾನ ಇದೆಯಾ ಅಂತ ಒಂದಿಷ್ಟು ಚರ್ಚೆ ನಡೀತಾ ಇದೆ.
ಇಲ್ಲ ಇಲ್ಲ ಸರ್,
ಹಂಗಾಗಿ ಕ್ಲಾರಿಫಿಕೇಶನ್.
ಇಲ್ಲ, ಅಸಮಾಧಾನ ಯಾವುದೂ ಇಲ್ಲ. ನಾನು ಹೇಳ್ದಂಗೆ ಯಾರಿಗೂ ಕೂಡ ಅನಾನುಕೂಲ ಆಗಬಾರ್ದು ಸಾರ್ವಜನಿಕರಿಗೆ ಮತ್ತು ಧರ್ಮದರ್ಶನ ಮಾಡ್ತಿರೋ ಅನಾನುಕೂಲ ಆಗಬಾರ್ದು. ಯಾಕೆಂದರೆ ಶಾಸಕರಾದ್ಮೇಲೆ ಸಹಜವಾಗಿ ಬೇರೆ ಬೇರೆ ತಾಲೂಕಿಂದ ಏನು ಶಾಸಕರು ಬರ್ತಾರೆ, ಬೇರೆ ಬೇರೆ ಇವರು ಮತ್ತು ಕಾರ್ಯಕರ್ತರು ಒತ್ತಡ ಇರುತ್ತೆ, ಇಲ್ಲಿ ಬಂದಾಗ ಬಿಡಿಸಿ ಅಂತ ಹೇಳ್ತಾರೆ ನಮಗೆ ದೇವಸ್ಥಾನದ ದರ್ಶನಕ್ಕೆ. ಅದು ಹಂಗಾಗಿ ಯಾರಿಗೂ ತೊಂದರೆ ಆಗಬಾರ್ದು ಅಂತ ಬರ್ತಾರೆ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ sir. Thank you.
Okay sir, thank you. ಇದಿಷ್ಟು ಹಾಸನದ ಶಾಸಕರಾಗಿರ್ತಕ್ಕಂಥ ಸ್ವರೂಪ್ ಪ್ರಕಾಶ್ ಅವರು ಹೇಳ್ತಕ್ಕಂಥ ಮಾತು. ಕ್ಯಾಮ್ರಾ ಪರ್ಸನ್ ಸುಧೀರ್ ಜೊತೆ ಸ್ವಾಗತ್, VVC news Hassan.